Hi friends, Mangala ಪಾಕಶಾಲೆಗೆ ಸ್ವಾಗತ. ಈಗ ತಾನೇ ಪೂಜೆ ಮುಗಿಸ್ಕೊಂಡೆ. ಪೂಜೆ ಮುಗಿಸಿ ಕಾಫಿ ಮಾಡ್ಕೊಂಡು ಕುಡಿದು ಟಿಫನ್ಗೆ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಗಂಟ್ಲು ಸರಿಯಲ್ಲ ಮತ್ತು ಗಂಟ್ಲು ಕೆರಿತಾ ಇದೆ. ವಾಯ್ಸ್ ಒಂದು ಸ್ವಲ್ಪ ಇನ್ನೂ ಸರಿ ಹೋಗಿಲ್ಲ. ಇವತ್ತಿನ ದಿನದಲ್ಲಿ ನಾನು ಏನೇನು ವಿಡಿಯೋ ಮಾಡ್ತೀನಿ ಅದ್ರ ಬಗ್ಗೆ ತೋರಿಸ್ತಾ ಹೋಗ್ತೀನಿ.
ನನ್ನ ಇವತ್ತಿನ ದಿನದ ರಂಗೋಲಿ, ತುಳಸಿ ಪೂಜೆ ಮತ್ತು ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಬೆಳಗ್ಗಿನ ಟಿಫನ್ನು ಬನ್ಸಿ ರವೆ ಉಪ್ಪಿಟ್ಟು, ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ತರಕಾರಿ, ಕ್ಯಾರೆಟು, ಬೀನ್ಸು, ಟೊಮೊಟೊ ಎಲ್ಲವ. ಈಗ ಉಪ್ಪಿಟ್ಟು ರೆಡಿಯಾಗಿದೆ. ಸೌತೆಕಾಯಿ ಜೊತೆ ಸರ್ವ್ ಮಾಡ್ಕೊಂಡಿದ್ದೀನಿ. ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ದೆ. ಇವತ್ತು ಬಿಸಿಲು ಒಂಚೂರು ಚೆನ್ನಾಗಿ ಹತ್ತಿತ್ತು. ಈಗ ಒಂದು ನಾಲ್ಕು ದಿವಸದಿಂದ ಬಿಸಿಲು ಹತ್ತಿರಲಿಲ್ಲ. ಅದಕ್ಕೆ ಕೊಬ್ಬರಿ ಮತ್ತು ಬೆಲ್ಲ ಬಿಸಿಲಿಗಿಡೋಣ ಅಂತ ಟೆರೆಸ್ ಮೇಲೆ ಹೋಗ್ತಾಯಿದ್ದೀನಿ. ಇದನ್ನು ಒಂದು ವೇಲ್ನ ಹಾಕ್ಬಿಟ್ಟು ಮುಚ್ಚಿದ್ರೆ ಧೂಳು ಮತ್ತು ಏನು ಬೀಳಲ್ಲ ಅನ್ನೋದಕ್ಕೋಸ್ಕರ ನಾನು ಈ ರೀತಿ ಮುಚ್ಚಿಬಿಟ್ಟು ಇಡ್ತಾಯಿದ್ದೀನಿ. ಅದಾದಮೇಲೆ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಕಿದ್ದು ವಾಶ್ ಆಗಿತ್ತು, ಹಂಗಾಗಿ ಅದನ್ನು ಒಂದು ಸ್ವಲ್ಪ ಒಣ ಹಾಕಿ ಹೋಗ್ಬಿಡೋಣ ಅಂತ ಬಂದಿದ್ದೀನಿ. ಇವತ್ತೊಂದು ಸ್ವಲ್ಪ ಬಿಸಿಲಿತ್ತು, ಹಂಗಾಗಿ ಈಗ ಹಬ್ಬಕ್ಕೆಲ್ಲ ಕ್ಲೀನಿಂಗ್ ಮಾಡ್ಕೋಬೇಕಲ್ಲ, ಹಾಗಾಗಿ ಬಟ್ಟೆ ಒಣ ಒಗೆದು ಒಣ ಹಾಕಿದ್ದೀನಿ. ಮೀಶೋದಲ್ಲಿ ಇಲ್ಲಿ ಕೆಳಗಡೆನೇ ಉಪ್ಪು ಮತ್ತು ಹುಣಸೆಹಣ್ಣು ಇಟ್ಕೊಂಡಿದ್ದೆ. ಅದಕ್ಕೆ ಒಂದು ಮೂಲೆ ಸ್ಟ್ಯಾಂಡ್ ಥರದ ತಗೊಂಡಿದ್ದೀನಿ. ಮೀಶೋದಲ್ಲೇ ಆರ್ಡ್ರ್ ಮಾಡಿದ್ದೆ, ಈ ರೀತಿ ಬಂದಿದೆ. ತುಂಬ ಚೆನ್ನಾಗಿದೆ. ಇದನ್ನು ನಾನು ಎಲ್ಲಿ ಜೋಡಿಸ್ಕೊತೀನಿ ಅಂತ ತೋರಿಸ್ತೀನಿ ನೋಡಿ. ಈ ಜಾಗದಲ್ಲಿ ನಾನು ಈ ರೀತಿ ಇಟ್ಕೊಂಡಿದ್ದೆ. ಅದಕ್ಕೆ ಈ ರೀತಿ ಸ್ಟ್ಯಾಂಡನ್ನ ಬುಕ್ ಮಾಡಿಕೊಂಡೆ. ನಾನು ಈಗ ಸ್ಟ್ಯಾಂಡ್ ತೊಗೊಂಡು ಬಂದಮೇಲೆ ಈ ರೀತಿ ಜೋಡಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತೈತೆ ಅಂತ ಅನ್ನಿಸ್ತಾ ಇದೆ. ಅದಾದಮೇಲೆ ಕೊಬ್ಬರಿ ಒಂದು ನಾಲ್ಕು ಗಂಟೆ ಹಂಗೆ ಚೆನ್ನಾಗಿ ಒಣಗಿತ್ತು. ಕೊಬ್ಬರಿ ತಗೊಂಡು ಬಂದೆ. ಕೊಬ್ಬರಿ ಮತ್ತು ಬೆಲ್ಲ ಎರಡು ಚೆನ್ನಾಗಿ ಒಣಗಿತ್ತು. ಇವತ್ತು ತುಂಬ ಬಿಸಿಲಿತ್ತು, ಹಂಗಾಗಿ ಚೆನ್ನಾಗಿ ಒಣಕೊಂಡಿತ್ತು. ಈಗ ಎಲ್ಲದನ್ನು ಚೆನ್ನಾಗಿ ಒಣಸ್ಕೊಂಡಿದ್ದಾಗಿದೆ. ಈಗ ಇದಕ್ಕೆ ಕಡಲೆ ಬೀಜ ಹುರ್ಕೊಳ್ಳೋಣ ಅಂತ ಕಡಲೆ ಬೀಜ ಹುರ್ಕೊಂಡೆ. ಹುರ್ಕೊಂಡು ಈ ರೀತಿ ಒಂದು ತಟ್ಟೆಗೆ ಹಾಕ್ಕೊಂಡು ಒಂದು ಸ್ವಲ್ಪ ಆರಿದ ಮೇಲೆ ಇದನ್ನು ಸಿಪ್ಪೆ ಎಲ್ಲ ತಕ್ಕೊಂಬಿಡೋಣ. ಅದಾದಮೇಲೆ ಒಂದು ಬಟ್ಲಿನಷ್ಟು ಬಿಳಿ ಎಳ್ಳನ್ನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೊಂಬಿಡೋಣ. ನಾವು ಎಳ್ಳು ಬೀರಿಗೆ ಈ ರೀತಿ ಹುರ್ಕೊಳ್ತಾ ಇದ್ದೀನಿ.
ಕಡಲೆ ಬೀಜನ ಈ ರೀತಿ ಒಂದು ಬಟ್ಲಲ್ಲಿ ಈ ರೀತಿ ಎಲ್ಲ ಉಜ್ಕೊಳ್ತಾ ಇದ್ದೀನಿ. ಈಗ ಕಡಲೆ ಬೀಜನೂ ರೆಡಿಯಾಗಿದೆ. ಕಡಲೆ ಬೀಜ ಮತ್ತು ಎಳ್ಳನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ತುಂಬ ಎಳ್ಳು ಹಾಕಿಲ್ಲ, ಯಾಕೆಂದರೆ ಅದು ತಳ ಸೇರಿಬಿಡುತ್ತೆ ಅಂತ. ನಾನಿಲ್ಲಿ ಮುಕ್ಕಾಲು ಕೆ ಜಿವಷ್ಟು ಕಡಲೆ ಬೀಜನ ಸೇರಿಸ್ಕೊಂಡಿದ್ದೀನಿ. ಒಂದು ಅರ್ಧ ಕೆ ಜಿವಷ್ಟು ಬೆಲ್ಲನ ಸೇರಿಸ್ಕೊಂಡಿದ್ದೀನಿ. ಒಂದು ಮೀಡಿಯಮ್ಮಾಗಿ ಒಂದು ಒಂದು ಚಿಕ್ಕ ಬಟ್ಲಲ್ಲಿ ಒಂದು ಬಟ್ಲು ಎಳ್ಳನ್ನ ಸೇರಿಸ್ಕೊಂಡಿದ್ದೀನಿ. ಒಂದು ಮೂರು ಕೊಬ್ಬರಿನ ಸೇರಿಸ್ಕೊಂಡಿದ್ದೀನಿ. ಒಂದು ಮುಕ್ಕಾಲು ಕೆ ಜಿ ಕಡಲೆನ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದಕ್ಕೆಲ್ಲ ಅಂಗಡೀಲಿ ತಂದು ಜೀರಿಗೆ ಎಲ್ಲ ಸೇರಿಸ್ತಾರಲ್ಲ, ಅದನ್ನು ನಾನು ತಂದಿಲ್ಲ, ಸೇರಿಸಿಲ್ಲ. ನಮ್ಮ ಮನೆಗೆ ಯಾರೂ ಇಷ್ಟಪಡಲ್ಲ, ಹಂಗಾಗಿ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಂಗಡೀಲಿ ತಗೊಂಬಂದು ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ಮನೇಲೇ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಿಂದಿನ ವಿಡಿಯೋದಲ್ಲಿ ನಾನು ಎಳ್ಬೀರ್ ಬಗ್ಗೆ ಹಾಕಿದ್ದೆ, ಬೇಕು ಅಂದರೆ ಚೆಕ್ ಮಾಡ್ಕೊಳ್ಬಹುದು. ನಮ್ಮನೆಯವರು ಸಂತೆಲಿ ಸೊಪ್ಪನ್ನ ತೊಗೊಂಬಂದಿದ್ರು. ಇವತ್ತು ಸೊಪ್ಪಿನ ಸಾರು ಮಾಡೋಣ ಅಂತ ಸೊಪ್ಪನ್ನ ಸೋಸ್ಕೊಳ್ತಾ ಕೂತ್ಕೊಂಡೆ. ಆ ಸೊಪ್ಪು ಸೊಪ್ಪಿಗಿನ್ನ ಕಡ್ಡಿನೇ ಜಾಸ್ತಿ ಇದೆ, ಅದನ್ನು ಸೋಸೋ ಹೊತ್ತಿಗೆ ತುಂಬ ಹೊತ್ತಾಯಿತು. ಮಶಪ್ ಮಾಡೋಣ ಅಂತ ಒಂದು ಕಂತೆ ಪಾಲಾಕು, ಒಂದು ಕಂತೆ ಮೆಂತ್ಯ ಸೊಪ್ಪು, ಒಂದು ಕಂತೆ ದಂಟನ್ನು ತೊಗೊಂಬಂದಿದ್ರು. ಹಂಗಾಗಿ ಇವತ್ತು ಮಶಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಮೂರು ಕಂತೆ ಕೊತ್ತಂಬರಿ ಸೊಪ್ಪನ್ನು ತಂದಿದ್ದರು, ಅದನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಈಗ ನಾನು ರೆಡಿ ಮಾಡಿ ಇಟ್ಕೊಂಡಿರೋ ಸೊಪ್ಪನ್ನ ತಗೊಂಡು ಒಂದು ಬಕೆಟಿಗೆ ನೀರು ಬಿಟ್ಟಿದ್ದೆ, ಅದಕ್ಕೆ ಸೇರಿಸ್ಕೊಂಡು ಒಂದು ಎರಡು ಸಲ ನೀಟಾಗಿ ತೊಳ್ಕೊಂಬಿಡೋಣ.
ನೀಟಾಗಿ ತೊಳ್ಕೊಂಡಿದ್ದಾದಮೇಲೆ ನಾನಿಲ್ಲಿ ಕುಕ್ಕರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ.
ನಾನೀಗ ಸೊಪ್ಪನ್ನೆಲ್ಲ ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಎರಡು ಟೊಮೆಟೊನ ಸೇರಿಸ್ಕೊಳ್ತಾ ಇದ್ದೀನಿ. ಟೊಮೆಟೊನ ಸೇರಿಸ್ಕೊಂಡ್ಮೇಲೆ ಒಂದು ಕಾಫಿ ಲೋಟದಲ್ಲಿ ಎರಡು ಲೋಟದಷ್ಟು ತೊಗರಿಬೇಳೆನ ಸೇರಿಸ್ಕೊಂಡಿದ್ದೀನಿ. ತುಂಬ ದೊಡ್ಡ ಲೋಟ ಬೇಡ, ಒಂದು ಮೀಡಿಯಮ್ ಸೈಜ್ ಕಾಫಿ ಲೋಟ ಇರುತ್ತಲ್ಲ, ಅದರಲ್ಲಿ ಎರಡು ಲೋಟ ಆದರೂ ಸಾಕಾಗುತ್ತೆ. ಒಂದು ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಸೇರಿಸ್ಕೊಂಡಿದ್ದೀನಿ. ಒಂದು ಗೆಡ್ಡೆ ಈರುಳ್ಳಿನ ಕಟ್ ಮಾಡಿಬಿಟ್ಟು ಸೇರಿಸ್ಕೊಂಡಿದ್ದೀನಿ. ಒಂದು ನಾಲ್ಕರಿಂದ ಐದು ಸ್ಪೂನ್ ತೆಂಗಿನ ತುರಿನ ಸೇರಿಸ್ಕೊಂಡಿದ್ದೀನಿ. ಒಂದು ಎರಡು ಹಸಿರು ಮೆಣಸಿನ್ಕಾಯಿ, ಒಂದು ಸ್ಪೂನು ಸಾಂಬಾರು ಪುಡಿ, ಎರಡು ಸ್ಪೂನು ಅಚ್ಕಾರದ ಪುಡಿನ ಸೇರಿಸ್ಕೊಂಡಿದ್ದೀನಿ. ಅದಾದಮೇಲೆ ಮೀಡಿಯಮ್ ಸೈಜ್ ಸ್ಪೂನಿಂದ ಎರಡು ಸ್ಪೂನು ಜೀರಿಗೆನ ಸೇರಿಸ್ಕೊಂಡಿದ್ದೀನಿ. ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು ಒಂದು ಅರ್ಧ ಭಾಗದಷ್ಟು ನಾವು ಸೊಪ್ಪು ಎಷ್ಟಿರುತ್ತೋ ಅದ್ರಾಗ ಅರ್ಧ ಭಾಗದಷ್ಟು ನೀರನ್ನ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಕುಕ್ಕರ್ ಮುಚ್ಚಿಬಿಟ್ಟು ಎರಡು ವಿಷಲ್ ಬರೋವರೆಗೂ ಕೂಗಿಸ್ಕೊಳ್ಬೇಕಾಗುತ್ತೆ. ಎರಡು ವಿಷಲ್ ಕೂಗಿ ಪೂರ್ತಿಯಾಗಿ ತಣ್ಣಗಾದ್ಮೇಲೆ ನಾನು ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಬೆಂದಿದೆ. ಈಗ ಸೊಪ್ಪು ಮತ್ತು ಟೊಮೊಟೊನ ಒಂದು ಮಿಕ್ಸಿ ಜಾರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಕಾಳನ್ನೆಲ್ಲ ತಗೊಳ್ಳಲ್ಲ, ಸೊಪ್ಪು ಮತ್ತು ಟೊಮೊಟೊ ಮೇಲ್ಮೇಗಿರೋಂಥ ತೆಂಗಿನ ತುರಿನ ಸೇರಿಸ್ಕೊಳ್ತಿದ್ದೀನಿ. ಸೇರಿಸ್ಕೊಂಡು ಇದನ್ನು ರುಬ್ಕೊಂಬಂದುಬಿಡೋಣ.
ಎಷ್ಟು ಸಿಗುತ್ತೆ ಅಷ್ಟು ಕಾಯಿ ತುರಿನೂ ತಕ್ಕೊಂಡಿದ್ದೀನಿ.
ಇದನ್ನ ತರ್ತರಿಯಾಗಿ ರುಬ್ಕೊಂಬರ್ತೀನಿ.
ಸೇರಿಸ್ಕೊಂಡಾದಮೇಲೆ ಇದನ್ನು ರುಬ್ಕೊಂಬಂದಿದ್ದಾಯಿತು. ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಎರಡು ಸ್ಪೂನು ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಕಾಲು ಸ್ಪೂನ್ ಸಾಸಿವೆ, ಕಾಲು ಸ್ಪೂನ್ ಜೀರಿಗೆನ ಸೇರಿಸ್ಕೊಂಡಿದ್ದೀನಿ. ಸಾಸಿವೆ ಜೀರಿಗೆ ಚೆನ್ನಾಗಿ ಚಟಪಟ ಆದಮೇಲೆ ಒಂದು ಗೆಡ್ಡೆ ಮೀಡಿಯಮ್ ಸೈಜ್ ಈರುಳ್ಳಿ ಮತ್ತು ಒಂದು ಸ್ವಲ್ಪ ಕರಿಬೇವನ್ನು ಸೇರಿಸ್ಕೊಂಡು ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಅದಾದಮೇಲೆ ರುಬ್ಬಿಟ್ಕೊಂಡಿರೋ ಖಾರನ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ಆಗಲೇ ಬೇಳೆ ಮತ್ತು ರಸ ಇತ್ತಲ್ಲ, ಅದನ್ನು ಸೇರಿಸ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪು ಬೇಕು ಅಂದರೆ ಒಂದು ಸ್ವಲ್ಪ ಸೇರಿಸ್ಕೊಳ್ಳಿ, ಆಗಲೇ ಉಪ್ಪು ಸೇರಿಸಿರೋದ್ರಿಂದ ನೋಡಿಬಿಟ್ಟು ಉಪ್ಪನ್ನು ಸೇರಿಸ್ಕೊಳ್ಬೇಕಾಗತ್ತೆ. ಈಗ ಸೊಪ್ಪಿನ ಸಾಂಬಾರು ಮಸಪ್ಪು ರೆಡಿಯಾಗಿದೆ, ಚೆನ್ನಾಗಿ ಕುದ್ದು.
ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇವತ್ತಿನ ದಿನದಾಗ ನಾನು ಏನೇನು ಮಾಡಿದೆ ಅಂತ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಕ್ಕೋಸ್ಕರ ಬೆಲ್ ಐಕನ್ನು ಕ್ಲಿಕ್ ಮಾಡಿ. ಯಾರ್ಯಾರು ವಿಡಿಯೋ ನೋಡಿದ್ದೀರಾ ಅವ್ರಿಗೆಲ್ಲ ಧನ್ಯವಾದಗಳು.